ಇಡೀ ರಾಧೇಯ ಅಂತ ಬಂದಾಗ ನಾನೀಗ ರಾಧೇಯ ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ನಾನು ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ನಾನು ಈ ಸಿನಿಮಾದಲ್ಲಿ ಸರ್ನ ಕಂಪ್ಲೀಟ್ ಬೇರೆ ಥರ ಲುಕ್ಕಲ್ಲಿ ನೋಡ್ತೀನಿ, ನನ್ನನ್ನು ಬೇರೆ ಥರನೇ ಕಾಡಬಹುದು ಅಜಯ್ ಸರ್ ಅಂತ ಹೋಗ್ತೀನಿ. ಅದನ್ನು ಹೊರತುಪಡಿಸಿ ಬೇರೆ ನಾನು ಏನೇನೇನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಸರ್ ಸಿನಿಮಾದಲ್ಲಿ ಅಂತೇಳಿ, ಮನರಂಜನೆ ಓಕೆ, ಅದನ್ನು ಬಿಟ್ಟು ಇದಿರುತ್ತೆ ಅದಿರುತ್ತೆ ಅಂತ ಬಂದಾಗ ಸರ್ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಇಡೀ ರಾಧೇಯದ ಬಗ್ಗೆ?
See, it's complete cinema package. One ಸಾರಿ, ತೊಂದರೆ ಇಲ್ವಲ್ಲ? Because if Sonal ಬಂದರೆ ಅಂತ. ಸಿ, ರಾಧೇಯ ಓವರಾಲ್ ಒಂದು ಕಂಪ್ಲೀಟ್ ಸಿನಿಮಾ ಪ್ಯಾಕೇಜ್. ನಮಗದು ಬಹಳ ಕಷ್ಟ ಆಗುತ್ತೆ, ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಇದನ್ನು ನೋಡ್ಬೋದು, ಇದು ಸಿಗುತ್ತೆ. ನಾವು ಸಿ ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿರ್ತೀವಿ, ಆ ಸಿನಿಮಾ ಯಾವ ಕಾರಣಕ್ಕೆ ಇಷ್ಟಪಡ್ತಾರೆ, ಯಾವ ಕಾರಣಕ್ಕೆ ರಿಜೆಕ್ಟ್ ಆಗುತ್ತೆ, ನಮಗದು ನಿಜವಾಗ್ಲೂ ಗೊತ್ತಾಗಲ್ಲ. ಬಟ್ ಆನೆಸ್ಟಿ ಅನ್ನೋದಿರುತ್ತಲ್ಲ, ಅಂದರೆ ಇದು ಯಾವುದು ಲೆಕ್ಕ ಹಾಕದೆ, ಓ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿದರೆ ಜನ ನೋಡ್ಬಿಡ್ತಾರೆ, ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರೆ ಸಿನಿಮಾ ಹಿಟ್ ಆಗಿಬಿಡುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ನ ಮಾಡದೆ ಸಿನಿಮಾ ಮಾಡಿದ್ದೀವಿ. So I think that is the best part. ನಾನು ಡಬ್ಬಿಂಗ್ ಮಾಡಬೇಕಾದ್ರೂ ಅದನ್ನೇ ಯೋಚನೆ ಮಾಡಿದೆ. ಕೆಲವೊಂದು ಸಿನಿಮಾಗಳಲ್ಲಿ ಸರ್ ಈ ಸಾಂಗ್ ಹಿಂಗೆ ಮಾಡಿಬಿಟ್ರೆ ಜನ ಇದು ಈಗಿನ ಟ್ರೆಂಡಲ್ಲಿ ಇದು ಓಡ್ಬಿಡುತ್ತೆ. ಸೊ ಆ ಲೆಕ್ಕಾಚಾರ ಹಾಕಿ ಮಾಡಿದಾಗಲೇ ಅದು ಫೇಲಿಯರ್ಸ್ ಆಗ್ತಾ ಇರುತ್ತೆ ಅನ್ಸುತ್ತೆ. ನಾವು ಇಲ್ಲೇನು ಲೆಕ್ಕ ಹಾಕಿಲ್ಲ, ವೆರಿ ಇನ್ನೋಸೆಂಟ್, ವೆರಿ ಆನೆಸ್ಟ್ಲಿ ಮನಸ್ಸಿಗೆ ಏನು ಬಂತು ಅದನ್ನು ಹಾಕಿ ಸಿನಿಮಾ ಮಾಡಿದ್ದೀವಿ. ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೆ, ಏನೇನು ನೋಡಿ ಇಷ್ಟಪಟ್ಟು ಸಿನಿಮಾ ಗೆಲ್ಲಿಸ್ತಾರೆ ನಾವು ಕಾಯ್ತಾ ಇದ್ದೀವಿ ಆ್ಯಕ್ಚುಲಿ.
ಹೌದೌದು.